ಅಲ್ಲ ಸರ್, ಈಗ BP Harish ಅವರು ರಾಜ್ಯಾಧ್ಯಕ್ಷ ಬದಲಾವಣೆ ಆಗಲೇಬೇಕು ಅಂತ ಅನ್ನೋದೇ ಒಂದು ಒತ್ತಾಯ ಸರ್.
ಅದು ಅವರ ಅಭಿಪ್ರಾಯ.
ಈಗ ನೀವೇ ಒಂದು ಹಿರಿಯರಿದ್ದೀರಿ ಸರ್, ಪಾರ್ಟಿಯಲ್ಲಿ ಗೊಂದಲ ಆಗ್ತದೆ, ಬರೀ ಯಾವಾಗಲೂ ಎರಡೇ ಟೀಮ್ ಆಗಿ ಸಂಘಟನೆ ಆಗ್ತಾ ಇದೆ.
ಡ್ಯಾಮೇಜ್.
ಒಂದು ನಿಮಿಷ ತಾಡ್ರಿ, ಯಾವುದು ಟೀಮ್ ಇಲ್ಲ ಇಲ್ಲಿ, ಯಾವುದು ಟೀಮ್ ಇಲ್ಲ. ಪಾರ್ಟಿ ಒಂದೇ ಟೀಮ್, BJP ಭಾರತೀಯ ಜನತಾ ಪಕ್ಷ ಒಂದೇ ಹೈಕಮಾಂಡ್, ಒಬ್ಬರೇ ನಾಯಕರು. ಆ ನಾಯಕರು ಏನು ಹೇಳ್ತಾರೆ ಅದೆಲ್ಲ ನಾವು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಆಗಿರೋದ್ರಿಂದ ನಮ್ಮ ಹರೀಶ್ ಅವರು ಕೂಡ ಏನು ಅನುಭವಿಗಳಿದ್ದಾರೆ. ಸಿದ್ದೇಶಣ್ಣವರು ಈ ರಾಜ್ಯ ಕಂಡ ಒಬ್ಬ ಅಪರೂಪದ ನಮ್ಮ ಪಕ್ಷದ ಹಿರಿಯ ನಾಯಕರಿದ್ದಾರೆ. ಅದನ್ನು ನಾವು ಎಲ್ಲಿ ಏನು ಮಾಡಬೇಕು, ಏನು ಮಾಡಬೇಕು, ಯಾರ್ಯಾರಿಗೆ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಇವೆಲ್ಲವೂ ಕೂಡ ಸರಿ ಹೋಗ್ತಕ್ಕಂಥ ಸಂದರ್ಭ ಬರ್ತಾ ಇದೆ, ಸರಿ ಹೋಗ್ತದೆ.
ಇನ್ನು 2 ತಿಂಗಳಲ್ಲಿ ವಾಪಸ್ ಬರ್ತೀನಿ ಅಂತ ಯತ್ನಾಳ್ ಅವರು ನಿನ್ನೆ ಹೇಳಿದ್ದಾರೆ ಸರ್. ಏನು ಮುನ್ಸೂಚನೆ ಏನು ಸರ್?
ನನಗೆ ಗೊತ್ತಿಲ್ಲಪ್ಪ, ಯತ್ನಾಳ್ ಸಾಹೇಬರು ಅವ್ರಿಗೆ ಒಳ್ಳೇದಾಗಲಿ ಅಂತೀನಿ ಅಷ್ಟೇ.
ಇನ್ನು ಮುಂದೆ ಪಾರ್ಟಿ ಕಾರ್ಯಕ್ರಮ ಸರ್?
ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದಾಗ ನಾನು ಯಾಕೆ ಹೇಳಿ, ನನಗೆ ಅವಶ್ಯಕತೆ ಇಲ್ಲದ್ದದು. ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ರಾಷ್ಟ್ರದ ರೈಲ್ವೆ ಮತ್ತು ಜಲಶಕ್ತಿ ಮಂತ್ರಿ. ನನ್ನ ಇಲಾಖೆ ಬಗ್ಗೆ ಏನಾದ್ರು ಕೇಳಿದ್ರೆ, ದೇಶದ ಬಗ್ಗೆ ಕೇಳಿದ್ರೆ, ವಿಶ್ವದ ಬಗ್ಗೆ ಕೇಳಿದ್ರೆ ನಾನು ಹೇಳ್ಬೋದು.
ಈಗ 75 ವರ್ಷದ ಪ್ರಧಾನಮಂತ್ರಿ ಮೋದಿ.
ಅಪ್ಪ ಒಂದು ನಿಮಿಷ ತಾಳಿಲ್ಲಿ, ಅದೆಲ್ಲವೂ ಪಕ್ಷ ತೀರ್ಮಾನ ಮಾಡ್ತದೆ. ನಿಮ್ಗೆ ಯಾಕ್ರಯ್ಯ ನಿಮ್ಗೆ ನಮ್ದದು ಒಂದು ನಿಮಿಷ ತಾಳ್ರಪ್ಪ.
ಅಲ್ಲ, ಹೇಳ.